Raibag ತಾಲೂಕಿನ ಮುಗಳಖೋಡ್ ಪಟ್ಟಣದ ಕೊರಮ ಸಮಾಜದ ಆದಿದೇವತೆಯಾದ ಶ್ರೀ ಏಳುಮಕ್ಕಳ ತಾಯಿ ನೂತನ ದೇವಸ್ಥಾನದ ಕಳಶಾರೋಹಣ ಕಾರ್ಯಕ್ರಮವು ಅತಿ ವಿಜೃಂಭಣೆಯಿಂದ ಜರುಗಿತು.
ತಾಯಿ ಕಿ, ಏಳು ಮಕ್ಕಳ ತಾಯಿ ಕಿ, ಲಕ್ಷ್ಮೀ ದೇವಿ ಕಿ, ಕೋರಂ ಸಮಾಜಕ್ಕೆ, ಲಕ್ಷ್ಮೀ ದೇವಿಗೆ, ಏಳು ಮಕ್ಕಳ ತಾಯಿಗೆ.
ಪಟ್ಟಣದ ಹೃದಯ ಭಾಗದ ಶ್ರೀ ಗಜಾನನ ದೇವಸ್ಥಾನದಿಂದ ಪ್ರಾರಂಭವಾದ ಕಳಶದ ಮೆರವಣಿಗೆಯು ಸಕಲ ವಾದ್ಯ ಮೇಳದೊಂದಿಗೆ ಶ್ರೀ ಏಳುಮಕ್ಕಳ ತಾಯಿ ದೇವಸ್ಥಾನದವರೆಗೆ ಸಾಗಿ ಬಂದಿತು. ಮೆರವಣಿಗೆಯಲ್ಲಿ ಮುತ್ತೈದೆಯರ ಕುಂಭಮೇಳ ವಿಶೇಷ ಮೆರುಗು ತಂದಿತ್ತು. ಈ ವೇಳೆ ಭಕ್ತರು ಪರಸ್ಪರ ಭಂಡಾರ ಎರಚಿ, ಸಿಡಿ ಮತ್ತು ಸಿಡಿಸಿ ಸಂಭ್ರಮಿಸಿದರು.
ಇದೊಂದು ಅಲ್ಪ ಸೇವೆ ನಮ್ಮದು. ಮೊದಲಿಗೆ ನಾನು ಎಲ್ಲರಿಗೂ ನಮಸ್ಕಾರ ಹೇಳ್ತೀನಿ. ಮತ್ತು ಇನ್ನೊಂದು, ಈಗ ನೀವು ಹೇಳಿದ್ರಿ, ಇದು ಅಲ್ಪ ಸೇವೆ ನಮ್ಮದು. ಇದು ಎಲ್ಲರೂ ಒಂದು ಅನ್ನ ಹಾಕ್ಬೋದು, ಯಾಕಂದ್ರೆ ನಾವು ಮಾಡಲಿಲ್ಲ ಅಂದ್ರೂ ಸಹಿತ ಅವ್ರು ಮಾಡೋದು ಶಕ್ತಿ ಇತ್ತು. ಒಂದು ಏನೋ ನಾವು ಒಂದು ಪ್ರೇರಣೆ ಮಾಡಿಕೊಂಡು ಮಾಡಿದ್ದೀವಿ. ಮತ್ತು ಇನ್ನೊಂದು ಹೇಳ್ಬೇಕಪ್ಪ ಅಂತಂದರೆ, ಇವತ್ತು ಕೋರಂ ಸಮಾಜ ಎಂಥ ಒಳ್ಳೆ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದಾರೆ ಮತ್ತು ಸಂಗೀತವಾದಿಗಳನ್ನ ತಾವು ನೋಡಿದಿರಿ. ಇವತ್ತು ತಾವು ಕೂಡ ನಿಮ್ಮ ಮಾಧ್ಯಮದಲ್ಲಿ ತಾವು ಕೂಡ ಇವತ್ತು ಇದನ್ನು ವಿಡಿಯೋಗಳನ್ನ ಮಾಡ್ಕೊಂಡಿದ್ದೀರಿ, ನಾಳೆ ಪ್ರಸಾರ ಕೂಡ ಮಾಡಲಿದ್ದೀರಿ. ಮತ್ತು ಒಂದು ಒಳ್ಳೆಯ ಒಂದು ಸಮಾಜ, ಎಂಥ ಸಮಾಜಪ್ಪ ಅಂತಂದ್ರೆ ದೇವರನ್ನು ಮನಗಿಸಂಥ ಸಮಾಜ ಇದು. ವಾದ್ಯ ಮೇಳದಿಂದ ದೇವರನ್ನು ಮನಗಿಸಂಥ ಸಮಾಜ. ಇವತ್ತು ನಾವೆಲ್ಲರೂ ಕೂಡ ಅದನ್ನು ಕೇಳಿಕೊಂಡು ಕಿವಿಯನ್ನು ಇಂಪು ಮಾಡಿಕೊಂಡು ಒಂದು ಈ ದೇವಿ ಜಾತ್ರೆಯನ್ನು ಇವತ್ತು ಮಾಡಿದ್ದೀವಿ. ಈ ಲಕ್ಷ್ಮೀ ತಾಯಿ ಮತ್ತು ಏಳು ಮಕ್ಕಳ ತಾಯಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಬೇಕು. ಮತ್ತು
ಈಗ ನಾವು 10ರಿಂದ 15 20 ವರ್ಷದಿಂದ ಅದನ್ನು ನಾವು ಹಂಗೆ ಮಾಡ್ಕೊಂಡು ಬಂದಿದ್ದೆವು. ಅದು ಏನು ನಾವು ಮೆಂಬರ್ ಆದಾಗ ನಮ್ಮ ಕೈಲೂ ಆಗಲಿಲ್ಲ. ಅದನ್ನು ನಾವು ಏನು ಮಾಡಿದ್ವಿ, ಜಾತ್ರೆ ಮಾಡ್ಬೇಕಾದ್ರೆ ಎಲ್ಲ ಪೂರ್ತಿ ವರ್ಷಕ್ಕೊಮ್ಮೆ ಪಟ್ಟಿ ಗೋಳಿ ಮಾಡ್ಕೊಂಡು ಇಟ್ಕೊಂಡು ಗೋಳಿ ಮಾಡ್ಕೊಂಡು 2,12,000 ರೂಪಾಯಿ ಇಟ್ಟಿದ್ದೆವು. ಅಲ್ಲಿಂದ ಹಿಡ್ಕೊಂಡು ಇಲ್ಲಿ ತನಕ ಗೋಳಿ ಮಾಡ್ಕೊಂಡು ಅದನ್ನು 1 ರೂಪಾಯಿ 2 ರೂಪಾಯಿ ಹಂಗೆ ಪಟ್ಟಿ ಮಾಡಿ ಅಲ್ಲಿ ಇಲ್ಲಿ ಬೇಡಿ ಎಲ್ಲ ಇಸ್ಕೊಂಡು ಪಟ್ಟಿ ಮಾಡಿ ನಮ್ಮ ಓಣಿಯಲ್ಲಿ ಒಬ್ಬೊಬ್ಬರು 50 ಕೊಟ್ಟರು, ಒಬ್ಬ 1 ಲಕ್ಷ ಕೊಟ್ಟರು. ಈ ಕೊಟ್ಟು ಪಟ್ಟಿ ಮಾಡಿ ಊರಲ್ಲಿ ನಮ್ಮ 18 ವಾರ್ಡ್ನಲ್ಲಿ ಪಟ್ಟಿ ಮಾಡಿದ್ವು. ಮಾಡಿದ್ರೆ ಏನು ಮಾಡಿದ್ವಿ, ನಮಗೆಲ್ಲ ಗಾಳಿ ಮಾಡಿದ ಅಮೌಂಟ್ ಇಟ್ಕೊಂಡಾಗ ನಮ್ಮ ಸಮಾಜದಾಗ ಇದ್ದವರು ಹಿರಿಯರು ಒಂದು 5 ಮಂದಿ ಕಮಿಟಿ ಮಾಡಿ ಕೊಟ್ಟಿದ್ದರು.
ಶ್ರೀ ಯಲ್ಲಾಲಿಂಗೇಶ್ವರ ಶ್ರೀಮಠದ ಮಹಾರಾಜರಾದ ಶ್ರೀ ಜಗದೀಶ್ ಮಹಾರಾಜರಿಂದ ಕಳಶಾರೋಹಣ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ಕೊರಮ ಸಮಾಜದ ಎಲ್ಲಾ ಗಣ್ಯಮಾನ್ಯರು, ಕರ್ನಾಟಕ ಚಾಲಕರ ಒಕ್ಕೂಟದ ಪ್ರಚಾರ ಸಮಿತಿ ಅಧ್ಯಕ್ಷ ಹಾಗೂ ಸರ್ವ ಸದಸ್ಯರು ಭಾಗವಹಿಸಿದ್ರು. ಸಂಜು ಬೇಕೋಡೆ, KMM Kannada news, Raibag.